ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಭಾವಪುಷ್ಪದಿ ಶಿವಪೂಜೆ, ಭಾವಪುಷ್ಪದಿ ಶಿವಪೂಜೆ ಮಾಡುವನ ದೇವನೆಂದೆಂಬೆ ಸರ್ವಜ್ಞ, ದೇವನೆಂದೆಂಬೆ ಸರ್ವಜ್ಞ. ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ತುತ್ತು ಇದ್ದಲ್ಲಿ ಒಯ್ದುಣಿಸಿ, ತುತ್ತು ಇದ್ದಲ್ಲಿ ಒಯ್ದುಣಿಸಿ ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ, ಹೊತ್ತು ಚೆಲ್ಲುವಳು ಸರ್ವಜ್ಞ. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನದಲ್ಲಿ ನೆನವಿರಲು ತನುವೊಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಇವತ್ತು ಜನವರಿ ಐದು, ಒಂದೃಷ್ಟಿಯಿಂದ ಭಾರತ ದೇಶಕ್ಕೆ ಮತ್ತು ಆಧ್ಯಾತ್ಮ ಜೀವಿಗಳಿಗೆ ಬಹಳ ಮುಖ್ಯವಾದಂತಹ ದಿವಸ. ಈ ದಿನ ರೇಡಿಯೋದಲ್ಲಿ ಬಹಳ ಪ್ರಸಾರ ಏನಾಗಲ್ಲ. ಪ್ರಾಯಶಃ ಅವರ ಅನುಯಾಯಿಗಳಿಗೆ ಬಿಟ್ಟರೆ ಇನ್ಯಾರಿಗೂ ಈ ದಿನ ಗೊತ್ತಾಗಲ್ಲ. ಒಬ್ಬರು ವಿಶೇಷವಾದ ಯೋಗಿ ಸಾಧಕರು, ವಿವೇಕಾನಂದರ ನಂತರ ವಿವೇಕಾನಂದರ ಸಂಸ್ಥೆಗಳಿಗೆ ಸೇರದೇ ಇದ್ದವರು, ಅವರ ಕೆಲಸವನ್ನು ಹೆಚ್ಚು ಮಾಡಿದಂತಹ ಒಬ್ಬ ಯೋಗಿ ಹುಟ್ಟಿದ ದಿನ ಇವತ್ತು. ಅವರೇ ಪರಮಹಂಸ ಯೋಗಾನಂದರು. ಇವರು ಹುಟ್ಟಿದ್ದು ಕೂಡ ಪಶ್ಚಿಮ ಬಂಗಾಳದಲ್ಲಿ, ಅಂದ್ರೆ ಈಗ ಏನು ಕಲ್ಕತ್ತಾ ರಾಜಧಾನಿಯಾಗಿ, ಯಾವಾಗ ಬಂಗಾಳ ಅಂತಿದ್ರು, ಇವಾಗ ಪಶ್ಚಿಮ ಬಂಗಾಳ ಅಂತಾರೆ. ಯಾಕಂದ್ರೆ ಪೂರ್ವ ಬಂಗಾಳ ಭಾರತ ದೇಶದಲ್ಲಿಲ್ಲ, ಅದು ಬಾಂಗ್ಲಾದೇಶ ಆಗಿ ಹೊರಗೋಗಿದೆ. ಪಶ್ಚಿಮ ಬಂಗಾಳ ಮಾತ್ರ ನಮ್ಮ ಕಡೆ ಉಳ್ಕೊಂಡಿದೆ. ಹಾಗಾಗಿ ಅದಕ್ಕೆ ಪಶ್ಚಿಮ ಬಂಗಾಳ ಅಂತ ಕರೀತಾರೆ.
ಇಲ್ಲಿ ಅಂದ್ರೆ ಅವ್ರ ತಂದೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ರು. ಹಂಗಾಗಿ ಇವರು ಹುಟ್ಟಿದ್ದು ಬೇರೆ ಊರಲ್ಲಿದ್ರು ಕೂಡ ಇವರು ಬೆಳೆದಿದ್ದು, ಆಮೇಲಿಂದ ಅವ್ರ ಸಂಸ್ಥೆ ಕಟ್ಟಿದ್ದು ಕೂಡ ಬಿಹಾರದ, ಈಗ ಉತ್ತರಾಖಂಡ್, ಜಾರ್ಖಂಡ್ ಅಂತ ಹೇಳ್ತಿರಲ್ಲ, ರಾಂಚಿ, ಅಲ್ಲಿ ಯೋಗದ ಸತ್ಸಂಗ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಕಟ್ಟಿದ್ರು. ಬಹಳ ವರ್ಷಗಳ ಕಾಲ ಬದುಕಿರ್ಲಿಲ್ಲ ಇವರು. ಪ್ರಾಯಶಃ ಒಂದು ಐವತ್ತ ಒಂಬತ್ತು ವರ್ಷ ಬದುಕಿದ್ರು ಅಂತ ಕಾಣುತ್ತಷ್ಟೆ. ಐವತ್ತೊಂಬತ್ತು ವರ್ಷದೊಳಗಡೆ ಬಹಳ ಕೆಲಸ ಮಾಡಿದ್ರು ಯೋಗದ ವಿಷಯದಲ್ಲಿ, ವಿಶೇಷವಾಗಿ ಧ್ಯಾನದ ವಿಷಯದಲ್ಲಿ. ಧ್ಯಾನದ ತರಗತಿಗಳನ್ನ ವಿದೇಶದಲ್ಲಿ, ವಿಶೇಷವಾಗಿ ಅಮೆರಿಕ ಮತ್ತು ಇಂಗ್ಲೆಂಡ್ನಲ್ಲಿ ನಡೆಸಿ ಸಾವಿರಾರು ಜನರನ್ನ ಈ ಮಾರ್ಗಕ್ಕೆ ಕರ್ಕೊಂಡು ಬಂದಂಥವ್ರು. ಮತ್ತು ತುಂಬಾ ಜನ ಆ ನಿಟ್ಟಿನಲ್ಲಿ ಸಾಧನೆ, ಬೋಧನೆ ಮಾಡಿದಂಥವ್ರಿದ್ದಾರೆ. ಆದರೆ ಬಹಳ ಜನ ಅವರ ಒಂದು ಸಾಧನೆಯ ಕ್ರಮವನ್ನ ಬರೆದಿಟ್ಟಿಲ್ಲ. ಆದರೆ ಪರಮಹಂಸರು, ಯೋಗಾನಂದ ಪರಮಹಂಸರು ಅವರು ತಮ್ಮ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಸಣ್ಣ ಹುಡುಗನಿಂದ, ಹುಟ್ಟಿದಾಗಿನಿಂದ ಪ್ರಾರಂಭಿಸಿ ಅಂತ್ಯದವರೆಗೆ, ಐಕ್ಯ ಆಗುವವರೆಗೆ ಬರೆದಿಟ್ಟಿದ್ದಾರೆ. ಅದನ್ನ ಅವರಿದ್ದಾಗ್ಲೇ ಪುಸ್ತಕದ ರೂಪದಲ್ಲಿ ತಂದಿದ್ದಾರೆ. The autobiography of a Yogi, ಅಂದ್ರೆ ಯೋಗಿಯ ಆತ್ಮಕಥೆ ಅಂತ ಹೇಳಿ ಕನ್ನಡದಲ್ಲೂ ಕೂಡ ಆಗಿದೆ. ಆಮೇಲೆ ಕನ್ನಡದಲ್ಲಿ ಆಗಿದೆ ಅಷ್ಟೇ ಆಗಿದ್ರೆ ನಮಗೆ, ನಾನು ಬಹಳ ಹಿಂದೆನೆ ಓದಿಸಿದ್ದೆ ಅದನ್ನು, ಆ ಸುಮಾರು ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿಲೇ ಓದಿಸಿದ್ದೆ. ಅವಾಗೇನು ಅಷ್ಟೊಂದು ನೆನಪು ಮತ್ತು ಅರ್ಥ ಮಾಡ್ಕೊಂಡಿದ್ದೆ ಅಂತ ಹೇಳಕ್ಕಾಗಲ್ಲ. ನೂರನೇ ಒಂದು ಭಾಗ ಅರ್ಥ ಮಾಡ್ಕೊಂಡಿದ್ನೇನು ಅಷ್ಟೆ. ಇವಾಗೂ ಆಗ ಹೋಲಿಕೆ ಮಾಡೋದು. ಅದೇ ಇವಾಗ ಈಗ ಸುಮಾರೊಂದು ಆರು ವರ್ಷದಿಂದ ಇರ್ಬೋದು, ಕೊರೋನಾಕ್ಕಿಂತ ಮುಂಚೆನೆ ಇಲ್ಲಿ ಒಬ್ರು ಪರಶುರಾಮ್ ಕಟ್ಟಿ ಅಂತ ಹೇಳಿ, ಆ ಕಾಣಣ್ಣ ಕಾಣಣ್ಣವರಂತ ಹೇಳಿ ಅವರು ಉಪವಾಸಕ್ಕೆ ಬಂದರು. Agri university professor.
ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ರು, ಪುಸ್ತಕ ಕೊಟ್ಟರು. ಪುಸ್ತಕ ಓದಿಸ್ಕೊಂಡೆ, ಆದರೆ ಅದು ಯಾವಾಗಲೂ ಓದಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಒಂದು ಆ್ಯಪ್ ಮಾಡಿದಾರೆ ಅವರು. ಆ ಆ್ಯಪನ್ನ ಅಂದ್ರೆ ಒಬ್ರು ಓದ್ಬಿಟ್ಟು ಅದನ್ನ ಧ್ವನಿ ಮೂಲಕ ಓದಿ ರೆಕಾರ್ಡ್ ಮಾಡಿದ್ದಾರೆ, ಅದನ್ನ ಆ್ಯಪ್ ಮಾಡಿದ್ದಾರೆ. ಅದನ್ನ ನಾನು ಪೆನ್ ಡ್ರೈವ್ನಲ್ಲಿ ರೆಕಾರ್ಡ್ ಮಾಡಿಕೊಟ್ರು, ಪೆನ್ ಡ್ರೈವ್ ಹಾಕ್ಕೊಟ್ರು. ಅದನ್ನ ಯಾವಾಗ ಬೇಕಾದ್ರೂ ನಾನು ಕೇಳ್ಕೋಬಹುದು. ನಲವತ್ತೊಂಬತ್ತು ಅಧ್ಯಾಯಗಳಿವೆ. ಅಂದ್ರೆ ಏನು, ಇವಾಗ ನಮ್ಮ ಈ ವಚನ ಹೃದಯ ಪುಸ್ತಕ ಇದೆಯಲ್ಲ, ಅದಕ್ಕಿಂತ ದೊಡ್ಡದು. ನಮ್ಮ ವಚನ ಹೃದಯದಲ್ಲಿ ಮೂವತ್ತು ಅಧ್ಯಾಯಗಳಿದೆ, ಐದ್ನೂರ ನಾಲ್ಕು ಪೇಜ್ ಇದೆ, ಐದ್ನೂರ ಹನ್ನೆರಡು ಪೇಜ್ ಇದೆ. ಅದರಲ್ಲಿ ಇನ್ನೂ ಜಾಸ್ತಿ ಇದೆ. ನಲವತ್ತೊಂಬತ್ತು ಅಧ್ಯಾಯಗಳಿದೆ, ದೊಡ್ಡ ದೊಡ್ಡ ಅಧ್ಯಾಯಗಳು, ಹೆಚ್ಚು ಗದ್ಯ ರೂಪದಲ್ಲೇ ಇದೆ. ಅದರಲ್ಲಿ ಒಂದೇ ಸಾರಿ ಓದಿ ಬಿಡೋ ಅಂಥದ್ದಲ್ಲ ಅದು. ಅಧ್ಯಾತ್ಮ ಜೀವಿಗಳಿಗೆ ಅದೊಂಥರ ಟೆಕ್ಸ್ಟ್ ಬುಕ್ ಇದ್ದ ಹಾಗೆ. ಅದನ್ನ ಓದಿ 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 ಮತ್ತೆ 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 ಅರ್ಥ ಮಾಡ್ಕೊಂಡಾಗ ಪ್ರತಿ ಸಾರಿ ಓದ್ದಾಗ್ಲೂ ಒಂದು ಅಧ್ಯಾಯದಲ್ಲಿ ಏನೋ ಒಂದು ಹೊಸ ಹೊಳಹು ಸಿಗುತ್ತೆ ಅದರಲ್ಲಿ, ಮತ್ತು ಹೊಸದಾಗಿ ಅರ್ಥ ಆಗುತ್ತೆ. ಹೊಸ ಧಾರಣೆಗಳನ್ನ ಧೋರಣೆಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಅದು ನನಗೆ ಟೆಕ್ಸ್ಟ್ ಬುಕ್ ಆಯಿತು ಅಂತಾನೆ ಹೇಳಬೇಕು. ಅದರ ಪ್ರಸಂಗಗಳನ್ನು ಹೆಚ್ಚು ಉದಾಹರಣೆ ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವು ಪ್ರಚಲಿತದಲ್ಲಿಲ್ಲ, ಯಾವ್ದಾದ್ರೂ ನಡುವೆ ತಗೊಂಡ್ಬಿಡ್ತೀವಿ ಅಂತ ಹೇಳಿ. ಮತ್ತು ಈಗ ವೈಜ್ಞಾನಿಕ ಮನಸ್ಸಿನ ಮನಸ್ಸನ್ನು ಹೊಂದಿಕೊಂಡು ಅಧ್ಯಾತ್ಮದ ಅನುಭವ ಅಥವಾ ಅಧ್ಯಾತ್ಮ ಅಧ್ಯಾತ್ಮದ ರುಚಿ, ಅಧ್ಯಾತ್ಮದ ಕಡೆ ಒಲವು ಇಲ್ಲದೆ ಹೋದ್ರೆ ಆ ಪುಸ್ತಕ ಉತ್ಪ್ರೇಕ್ಷೆಯಾಗಿ ಕಾಣುತ್ತೆ. ಮತ್ತು ಇದೇನು ನಡೆದಿಲ್ವೇನೋ ಈ ಘಟನೆ, ಸುಳ್ಳೇನೋ ಅಂತ ಅನ್ಕೋಬಹುದು ಕೆಲವರು. ಆದರೆ ಅವರೊಬ್ಬ ವೈಜ್ಞಾನಿಕ ಮನಸ್ಸುಳ್ಳಂತಹ ಯೋಗಿ. ಹತ್ತೊಂಬತ್ತನೆಯ ಶತಮಾನದ ಕೊನೆಯ ದಶಕದಲ್ಲಿ ಹುಟ್ಟಿದ್ರು ಕೂಡ ಪಾಶ್ಚಿಮಾತ್ಯರ ಜೊತೆಗೆ ಹೆಚ್ಚು ಬೆಳೆದು ಪಾಶ್ಚಿಮಾತ್ಯ ಶಿಕ್ಷಣ ಅದನ್ನೇ ಪಡೆದು ಪಾಶ್ಚಿಮಾತ್ಯ ಮನೋಭಾವನೆಯುಳ್ಳಂತಹ ಗುರುಗಳು. ಅವ್ರ ಗುರುಗಳು ಕೂಡ ಯುಕ್ತೀಶ್ವರರು, ಯುಕ್ತೀಶ್ವರ ಗಿರಿ ಅಂತ ಅವ್ರ ಹೆಸರು. ಅವ್ರ ಗುರುಗಳು ಪರಮಹಂಸ ಯೋಗಾನಂದರ ಗುರುಗಳು. ಅವರು ಕೂಡ ಪಾಶ್ಚಿಮಾತ್ಯರ ಬಗ್ಗೆ ಹೆಚ್ಚು ಒಲವುಳ್ಳಂತಹವರು. ಅಂದ್ರೆ ಅವ್ರಿಗೂ ಕೂಡ ಈ ಧ್ಯಾನ ಮತ್ತು ಯೋಗ ಸಿಗಬೇಕು ಅಂತ ಹೇಳಿ ಬಯಸಿದಂತಹವರು. ಅಂತಹ ಒಬ್ಬ ಗುರುವಿನ ಶಿಷ್ಯರಾಗಿ, ಇನ್ನು ಅವ್ರ ಗುರುಗಳು ಒಬ್ರು ಲಹರಿ ಮಹಾಶಯರು ಅಂತ ಹೇಳಿ, ಲಹರಿ ಮಹಾಶಯ ಅಂತಾನೆ ಕರೀತಾರೆ ಅವರಿಗೆ. ಅವರ ಹೆಸರು ಶ್ಯಾಮಚರಣ್ ಲಹರಿ ಅಂತ ಹೇಳ್ಬಿಟ್ಟು. ಅವರು ಆ ಪರಂಪರೆ ಏನ್ ಬಂತು, ಅವರೆಲ್ಲರೂ ಕೂಡ ಇಂಗ್ಲಿಷ್ ಇಂಗ್ಲಿಷರ ವಿರುದ್ಧ ಹೋರಾಟ ಮಾಡಿದವರಲ್ಲ. ಶಾಂತಿಯುತವಾಗಲಿ ಅಥವಾ ತೀವ್ರಯುತವಾಗಲಿ ಎರಡೂ ರೀತಿಯಿಂದ ಯುದ್ಧ ಮಾಡ ಹೋರಾಟ ಮಾಡಿದವರಲ್ಲ. ಶ್ಯಾಮಚರಣ ಲಹರಿಯವರು ಬ್ರಿಟಿಷರ ಕಾಲದಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ರು, ಅಕೌಂಟೆಂಟ್ ಸೆಕ್ಷನ್ ಅಲ್ಲಿ, ಅಕೌಂಟ್ ಸೆಕ್ಷನ್ ಅಲ್ಲಿ. ಪರಮಹಂಸರ ಯೋಗಾನಂದರ ತಂದೆ ಕೂಡ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದವರು. ಆದ್ರೆ ಆಧ್ಯಾತ್ಮಿಕವಾಗಿ ಬಹಳ ಬೆಳೆದಂಥವ್ರು. ಅವ್ರ ಜೊತೆ ಹೋರಾಟಕ್ಕೆ ಇಳಿಲಾರ್ದೇನೆ ಭಾರತ ಸ್ವಾತಂತ್ರ್ಯ ಆಗತ್ತೆ ಅನ್ನೋದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಅವರು ತಮ್ಮ ಕ್ಷೇತ್ರವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡು ರಾಜಕೀಯವಾಗಿ ಅವರು ಒಂದ್ ಸ್ವಲ್ಪನೂ ಆಲೋಚನೆ ಮಾಡಲಿಲ್ಲ, ಬ್ರಿಟಿಷರನ್ನು ಬೈಲಿಲ್ಲ, ಏನೂ ಮಾಡಲಿಲ್ಲ. ಅದರ ಬದಲಾಗಿ ಇಂಗ್ಲಿಷ್ ಚೆನ್ನಾಗಿ ಕಲ್ತ್ಕೊಂಡು ಧ್ಯಾನ ಮಾರ್ಗವನ್ನು ಹಿಡಿದು ಇಂಗ್ಲೆಂಡ್ಗೆ ಹೋಗಿ ಅಲ್ಲೇ ಸಂಸ್ಥೆಗಳನ್ನು ಕಟ್ಟಿದ್ರು. ಇಂಗ್ಲೆಂಡ್ಗಿಂತ ಹೆಚ್ಚಾಗಿ ಅಮೆರಿಕದಲ್ಲಿ ಅಮೆರಿಕದಲ್ಲೇ ಸಂಸ್ಥೆಗಳನ್ನು ಕಟ್ಟಿದರು. ಆದ್ರಿಂದ ಅಲ್ಲಿ ಅನೇಕ ಜನರು ಭಾರತದ ಅಂತರಂಗದ ಸತ್ವವನ್ನ, ಆ ಸ್ಪಿರಿಚುವಲ್ ಪವರ್, ಆಧ್ಯಾತ್ಮಿಕ ಶಕ್ತಿಯನ್ನ ಅರ್ಥ ಮಾಡಿಕೊಂಡ್ರು. ಜೊತೆಗೆ ಎರಡನ್ನು ಸಮನ್ವಯಗೊಳಿಸ್ಕೊಂಡು, ಅಂದರೆ ಅವರ ವೈಜ್ಞಾನಿಕ ಮನೋಭಾವನೆ, ನಮ್ಮ ಆಧ್ಯಾತ್ಮಿಕ ಮನೋಭಾವನೆ, ಈ ಎರಡನ್ನೂ ಕೂಡಿಸಿ ಆಧುನಿಕ ಕಾಲಕ್ಕೆ ಬೇಕಾದಂತಹ ಒಂದು ಹೊಸ ಮಾರ್ಗವನ್ನ ಕಂಡುಕೊಂಡ್ರು. ಅದನ್ನು ಇವಾಗ ಯೋಗದ ಸತ್ಸಂಗ ಅಂತ ಹೇಳಿ ಅವರು ಕ್ಲಾಸ್ ಮಾಡಿ ಸಂಘಟನೆಗಳನ್ನು ಮಾಡಿದ್ದಾರೆ. ಇವೇನು ಬೇರೆ ಸಂಸ್ಥೆಗಳು ಬೆಳೆದ ಹಾಗೆ, ಅಂದ್ರೆ ಈಶ್ವರಿ ವಿಶ್ವವಿದ್ಯಾಲಯ ಬೆಳೆದಷ್ಟು ವ್ಯಾಪಕವಾಗಿ ಬೆಳೆದಿಲ್ಲ, ಹೆಚ್ಚು ಪ್ರಚಾರದಲ್ಲಿಲ್ಲ. ಆದರೆ ಅದನ್ನು ಅಳವಡಿಸ್ಕೊಂಡು ಆ ಪುಸ್ತಕವನ್ನು ಓದಿ ಯಾರು ಬೇಕಾದರೂ ಅಳವಡಿಸ್ಕೊಳ್ಬಹುದು. ಮತ್ತಲ್ಲಿ ಲಾಂಛನಗಳಿಗೆ ಮತ್ತು ದೀಕ್ಷೆಗೆ ಬಹಳ ಮಹತ್ವ ಇಲ್ಲ. ದೀಕ್ಷೆ ಇದೆ ಅವರಲ್ಲೂ ಕೂಡ, ಅವರಲ್ಲಿ ಯೋಗದ ಸತ್ಸಂಗದ ದೀಕ್ಷೆ ಕೊಡ್ತಾರೆ, ಕ್ರಿಯಾಯೋಗ ದೀಕ್ಷೆ ಅಂತ ಕರೀತಾರೆ. ಆದರೆ ಒಂದು ವೇಳೆ ಅದನ್ನ ಮಾಡ್ಕೊಳ್ಳೇಬೇಕು ಅಂತನೂ ಏನಿಲ್ಲ. ಯಾಕಂದ್ರೆ ಅವರು ಹೇಳಿರ್ತಕ್ಕಂಥ ವಿಷಯಗಳು ಒಬ್ಬ ಸಾಧಕನಾಗಿ ಅವರು ಆಚರಿಸಿ, ಜೊತೆಗೆ ಆಧ್ಯಾತ್ಮ ಧ್ಯಾನ, ಆಧ್ಯಾತ್ಮ ಇದನ್ನ ರೂಢಿಸಿಕೊಂಡಂತ ಬೇರೆ ಬೇರೆ ಯೋಗಿಗಳದ್ದು ಕಥೆ ಬರೆದಿದ್ದಾರೆ. ಅವರು ನೇರವಾಗಿ ಅವ್ರ ಸಂಘಕ್ಕೆ ಸೇರಿದವ್ರ ಅಂಥವ್ರೇನಲ್ಲ, ಅಥವಾ ಇವರು ಮಾರ್ಗಕ್ಕೆ ಸೇರಿದವ್ರಂತ ಅಲ್ಲ. ಸಾಮಾನ್ಯವಾಗಿ ಈ ಸಾಧನಾ ಪಥದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಮಾರ್ಗಕ್ಕೆ ಸೇರದೇ ಇದ್ದವರು ಅವ್ರು ನಮಗಿಂತ ದೊಡ್ಡ ಸಾಧನೆ ಮಾಡಿದ್ರು ಕೂಡ ಅವ್ರನ್ನ ಬಹಳ ಜನ ನೆನ್ಸಲ್ಲ. ಯಾಕಂದ್ರೆ ಅವ್ರು ನಮ್ಮ ಮಾರ್ಗಕ್ಕೆ ಸೇರಿದವ್ರಲ್ಲ ಅಂತ ಹೇಳಿ. ಆದ್ರೆ ಪರಮಹಂಸ ಯೋಗಾನಂದರು ವಿದ್ಯಾರ್ಥಿ ದಶೆಯಿಂದ ಇದ್ದಾಗ, ಅಲ್ಲಿದ್ದಾಗಲೂ ಆವಾಗಿನಿಂದ ಕೂಡ ಬೇರೆ ಬೇರೆ ಮಾರ್ಗಕ್ಕೆ ಸೇರಿದಂತಹ ಅವರೆಲ್ಲ ಭಾರತೀಯರೇ. ಭಾರತೀಯ ಸಂಸ್ಕೃತಿ, ಭಾರತೀಯ ಪದ್ಧತಿ, ಆ ಸಂಪ್ರದಾಯಗಳಿಗೆ ಸೇರಿದಂಥವ್ರನ್ನೇ. ಆದ್ರೆ ಯೋಗದ ಸತ್ಸಂಗಕ್ಕೆ ಸೇರಿದವರಲ್ಲ. ಅವ್ರದ್ದು ಇದೆ, ಆದ್ರೆ ಕಡಿಮೆ. ಕೆಲವು ಯೋಗಿಗಳು ಜೊತೆಗೆ ಜಗದೀಶ್ ಚಂದ್ರ ಬೋಸರ ಬಗ್ಗೆ ಎರಡು ಅಧ್ಯಾಯದಲ್ಲಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಒಬ್ಬ ವಿಜ್ಞಾನಿಯಾಗಿ, ಅಧ್ಯಾತ್ಮ ಜೀವಿಯಾಗಿ ಅವರು ಹೇಗೆ ಸಾಧಕರಾಗಿದ್ರು ಅಂತಕ್ಕಂಥದ್ದನ್ನ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಅದನ್ನ ನಾವೆಲ್ಲ ಸ್ಟಡಿ ಮಾಡಿದಾಗ ಅದೊಂದು ಯಾವುದೇ ಒಂದು ಮತ ಪಂಥಕ್ಕೆ ಸೇರ್ಲಾರ್ದೇನೆ ಎಲ್ಲ ಹಸಿವುಳ್ಳ ಜೀವಿಗಳಿಗೆಲ್ರಿಗೂ ಅದು ಮಾರ್ಗದರ್ಶನ ಮಾಡ್ತಕ್ಕಂತಹ ಮತ್ತು ತೃಪ್ತಿಯನ್ನು ನೀಡ್ತಕ್ಕಂತಹ ಗ್ರಂಥವಾಗಿ ಅದು ರೂಪುಗೊಂಡಿದೆ. ಆ ದೃಷ್ಟಿಯಿಂದ ಯಾರು ಹೆಚ್ಚಿನ ಸಾಧನೆ ಮಾಡಬೇಕು ಅಂತ ಅಂತೀರ, ಅದನ್ನು ತಗೊಂಡು ಓದೋದು. ಒಂದೇ ಸಾರಿ ಓದ್ಬಿಡೋದಲ್ಲ, ಮತ್ತೆ ಒಂದೇ ಸಾರಿಗೆ ಜಾಸ್ತಿ ಓದೋದಲ್ಲ, ಕ್ರಮ ಕ್ರಮವಾಗಿ ಓದ್ತಾ ಓದ್ತಾ ಹೋಗೋದು. ನಮಗೆಲ್ಲಿ ಸಂಶಯ ಮತ್ತು ಉತ್ಪ್ರೇಕ್ಷೆ ಅಂತ ಕಾಣಿಸುತ್ತೋ ಅದನ್ನೇ ಮತ್ತೆ ಮತ್ತೆ ಓದೋದು. ಈ ರೀತಿ ಓದಿದಾಗ ನಮ್ಮ ಭಾರತೀಯ ಪರಂಪರೆ ಎಂಥ ಶಕ್ತಿಶಾಲಿಯಾದದ್ದು, ಎಂತೆಂಥ ಸಾಧಕರನ್ನ ನಮ್ಮ ಪರಂಪರೆ ಒಳಗೊಂಡಿದೆ ಅಂತಕ್ಕಂಥದ್ದು ಅದರಲ್ಲಿ ಅರ್ಥ ಆಗುತ್ತೆ. ಆ ದೃಷ್ಟಿಯಿಂದ ಆ ಪುಸ್ತಕವನ್ನು ಓದೋಣ. ಜೊತೆಗೆ ಇವತ್ತು ಅವರ ಶುಭ ದಿನದಂದು, ಹುಟ್ಟಿದ ಶುಭ ದಿನದಂದು ಅವರನ್ನು ಸ್ಮರಿಸೋಣ. ಅವರ ಅನುಯಾಯಿಗಳಿಗೆಲ್ಲ ನಾವು ಶುಭ ಕೋರೋಣ ಅಂತ ಹೇಳ್ತಾ ಈಗ ಪ್ರಾರ್ಥನೆ ಆದ ತಕ್ಷಣನೇ, ಅಂದ್ರೆ ಸ್ವಲ್ಪ ನೀವು ಫ್ರೆಶ್ ಆಗಿ ಬನ್ನಿ. ಇವತ್ತು ಯೋಗದಲ್ಲಿ ಒಂದು ಸ್ಪೆಷಲ್, ನಿಮ್ಮೆಲ್ರಿಗೂ ಹೊಸಬ್ರು ಬಂದಿದ್ದೀರ. ಅಕಸ್ಮಾತ್ ಯಾರಾದ್ರೂ ಬರ್ದೇ ಇದ್ದವರಿದ್ರೆ, ಅಂದ್ರೆ ಅವ್ರಿಗೆ ಅಕಸ್ಮಾತ್ ವಿಶ್ರಾಂತಿಲಿದ್ರೆ ಅವ್ರಿಗೆ ಎಬ್ಬಿಸ್ಕೊಂಡು ಬನ್ನಿ. ಅವ್ರಿಗೆ ಹೇಳಿ, ರಾಜೇಂದ್ರ ಮಿರೇಜ್ಕರ್ ಅಂತ ಹೇಳಿ ಅವರು ಇವತ್ತು ಯೋಗ ಕ್ಲಾಸ್ ತಗೊಳ್ತಾರೆ. ಅವರು ಆರೋಗ್ಯ ದೃಷ್ಟಿಯಿಂದನೇ ಯೋಗಾಸನಗಳನ್ನ ಮತ್ತು ಯೋಗ ಪದ್ಧತಿಗಳನ್ನ ಹೇಳ್ತಾರೆ. ನಿಮ್ಮ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳ್ಕೊಳ್ಳಿ. ಯೋಗ ಪ್ರಾರಂಭ ಆಗಕ್ ಮುಂಚೆ ಒಂದು ಐದು ಹತ್ತು ನಿಮಿಷ ಅವ್ರ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಆವಾಗ ಅವ್ರು ಯಾವ ಆಸನ ಮಾಡಬೇಕು, ಯಾವ ಆಸನ ಮಾಡಬಾರ್ದು ಅದನ್ನು ಕೂಡ ಅವ್ರು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಆದ್ರಿಂದ ಆರೂವರೆಗೆ ಸರಿಯಾಗಿ ಬೆಲ್ಲಾಗತ್ತೆ, ಆರೂವರೆ ಆರು ಮೂವತ್ತೈದಕ್ಕೆ ಅಷ್ಟರೊಳಗೆ ನೀವು ತಯಾರಾಗಿ ಬನ್ನಿ. ತುಂಬಾ ಕಷ್ಟ ಇದ್ದವರಷ್ಟೇ ಬೇಡ, ಸುಸ್ತಿದ್ದವರು. ಬಾಕಿಯವರೆಲ್ಲರೂ ಕೂಡ ಯೋಗದಲ್ಲಿ ಭಾಗವಹಿಸ್ರಿ. ಆಮೇಲೆ ನೀವೇ ಹೇಳ್ತೀರಾ ಅವ್ರಿಗೆ ಇನ್ನೊಂದೆರಡು ದಿವಸ ಕರ್ಸಿ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಅವರು ಯೋಗವನ್ನು ಮಾಡಿಸ್ತಾರೆ ಮತ್ತು ನಾವು ಕರೆದಾಗ್ಲೆಲ್ಲ ಬಂದು ಸೇವೆ ಸಲ್ಲಿಸ್ತಾರೆ. ಅವರಿಗೆ ನಾವು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳೋಣ. ಅವರು ಬಂದಿದ್ದಾರೆ, ಈಗ ಅವರ ತರಗತಿಗೆ ಎಲ್ಲರೂ ಪಾಲ್ಗೊಳ್ರಿ ಅಂತ ಹೇಳ್ತಾ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.